ಸ್ನೇಹಿತರೆ, ಸೀತಾರಾಮದಲ್ಲಿ ಸಿಹಿಯ ಮರಣ ಆಕೆಯ ಮನೆಯವರಿಗೆ ಮಾತ್ರವಲ್ಲ, ಈ ಸೀರಿಯಲ್ ವೀಕ್ಷಕರಿಗೂ ತುಂಬ ನೋವು ತಂದುಕೊಟ್ಟಿದೆ, ಅರಗಿಸಿಕೊಳ್ಳಲಾಗದ ತುತ್ತಾಗಿದೆ. ಆದರೆ ಎಲ್ಲರ ಚಿಂತೆ ದೂರು ಮಾಡಲು ಇದೀಗ ಸುಬ್ಬಿ ಎಂಟ್ರಿ ಕೊಟ್ಟಿದ್ದಾಳೆ. ಇವಳು ಜೆ ಸಿ ಬಿ ಏರಿದನ್ನು ಕಂಡು ವೀಕ್ಷಕರು ಗರಂ ಆಗಿರೋದೇಕೆ? ಸೀತಾರಾಮ್ ಸೀರಿಯಲ್ನಲ್ಲಿ ಸಿಹಿ ಆಕ್ಸಿಡೆಂಟ್ನಲ್ಲಿ ಕೊನೆಯುಸಿರೆಳೆದಿದ್ದಾಳೆ. ಆತ್ಮವಾಗಿ ತಾನು ಓಡಾಡಿಕೊಂಡಿದ್ದ ಜಾಗದಲ್ಲೆಲ್ಲ ಓಡಾಡ್ತಿದ್ದಾಳೆ. ಅಲ್ಲಿ ನಡೀತಿರೋದೆಲ್ಲ ಅವಳಿಗೆ ಗೊತ್ತಾಗ್ತಾ ಇದೆ. ಆದರೆ ಮನೆಯವರ ಪಾಲಿಗೆ ಅವಳು ತೀರಿಕೊಂಡಿದ್ದಾಳೆ. ಈ ನಡುವೆ ಸುಬ್ಬಿ ಅನ್ನೋ ಹುಡುಗಿ ಬಂದಿದ್ದಾಳೆ. ಈ ನಡುವೆ ಸುಬ್ಬಿ ಅನ್ನೋ ಹುಡುಗಿ ಬಂದಿದ್ದಾಳೆ. ಇವಳು ಸಿಹಿಯದೇ ರೂಪ ಇರುವವಳು. ಅವಳು ಟ್ವೀನ್ ಸಿಸ್ಟರ್ ಆಗಿರೋ ಚಾನ್ಸಸ್ ಇದೆ. ಅವಳು ಕತೆ ಏನು ಅನ್ನೋದು ಇನ್ನೂ ಮೇಲಷ್ಟೇ ರಿವೀಲ್ ಆಗಬೇಕು. ಈ ನಡುವೆ ಫುಲ್ ಬಿಡಪ್ನಲ್ಲಿ ಸುಬ್ಬಿ ಎಂಟ್ರಿ ಕೊಟ್ಟಿದ್ದಾಳೆ. ಜೆ ಸಿ ಬಿ ಏರಿ ಯಾವ ಹೀರೋಗೂ ಕಡಿಮೆ ಇಲ್ಲದ ಹಾಗೆ ಎಂಟ್ರಿ ಕೊಟ್ಟಿದ್ದಾಳೆ. ಇದಕ್ಕೆ ವೀಕ್ಷಕರಿಂದ ಏನೇನೆಲ್ಲ ಪ್ರತಿಕ್ರಿಯೆ ಪ ಬರ್ತಿದೆ ಅಂತ ನಾವು ಕಾದ್ ನೋಡ್ಬೋದು. ಸಿಹಿ ಬಂದಿರೋದು ಸಿಹಿ ಮರಣದ ನಂತರ ಈಗ ನಮಗೆ ಮತ್ತೊಂದು ಸಿಹಿಯ ರೂಪ ಇರುವಂಥ, ಮತ್ತೊಂದು ಫುಲ್ ಖುಷಿ ಖುಷಿಯಾಗಿರುವ, ಫುಲ್ ಚೆನ್ನಾಗಿ ಮಾತನಾಡ್ತಿರುವಂಥ ಸಿಹಿಯ ರೂಪ ಇರುವಂಥ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಳೆ. ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟೊಂದು ಸ್ಟ್ರಾಂಗ್ ಆಗಿದ್ದಾಳೆ, ಸಿಹಿಗಿಂತ ಸ್ಟ್ರಾಂಗ್ ಆಗಿದ್ದಾಳ, ಸಿಹಿಗಿಂತ ಆ್ಯಕ್ಟಿವ್ ಆಗಿದ್ದಾಳ, ಮತ್ತೆ ಸಿಹಿ ಜಾಗವನ್ನು ಅವಳು ತುಂಬ್ತಾಳ ಅಂತ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಇಷ್ಟು ಇವರಿಬ್ಬರು, ಇವಳ ಹೆಸರು ಸುಬ್ಬಿ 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 ಅಂತ ಎಲ್ಲರೂ ಕರೀತಿದ್ದಾರೆ. ಈಗ ಸುಬ್ಬಿ ಮತ್ತೆ ಸಿಹಿಯಾಗಿ ಸೀತಾರಾಮ್ ಮಡಿಲ್ ಸೇರ್ತಾಳ? ಸುಬ್ಬಿ ಸಿಹಿಗೆ ಸುಬ್ಬಿಗೆ ಸಿಹಿ ಕಾಣ್ತಾ ಇದ್ದಾಳೆ. ಯಾರಿಗೂ ಯಾರ ಕಣ್ಣಿಗೂ ಸಿಹಿ ಕಾಣೋದಿಲ್ಲ, ಆದರೆ ಸುಬ್ಬಿಗೆ ಮಾತ್ರ ಸಿಹಿ ಕಾಣ್ತಾ ಇದ್ದಾಳೆ. ಅಂದರೆ ಇವರಿಬ್ಬರು ಟ್ವಿನ್ಸ್ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅದಕ್ಕೆ ಒಬ್ರಿಗೊಬ್ರು ಕಾಣ್ತಾ ಇದ್ದಾರೆ. ಈಗ ಸುಬ್ಬಿ ರೂಪದಲ್ಲಿ ಏನಾದರೂ ಸಿಹಿ ಹೋಗ್ತಾಳಾ, ಮತ್ತೆ ಸೀತಾರಾಮ್ ಮಡ್ಲು ಸೇರ್ತಾಳ? ಈ ಕತೆ ಹೇಗೆ ಮುಂದುವರಿಬೋದು? ಎಲ್ಲ ಅಭಿಮಾನಿಗಳು ತುಂಬ ಕಾತುರದಿಂದ ನೋಡ್ತಾ ಇದ್ದಾರೆ. ಸಿಹಿ ಇಲ್ಲ ಅನ್ನೋ ದುಃಖ ಸೀತಾರಾಮ್ಗೆ ತಡೆದುಕೊಳ್ಳಲಾಗ್ತಾ ಇಲ್ಲ. ರಾಮ್ ಪದೇ ಪದೇ ಸಿಹಿಯನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾನೆ. ಸೀತಾ ಅಂತೂ ನಿದ್ದೆಲೆದ್ರು ಸಿಹಿ ಸಿಹಿ ಪುಟ್ಟ ಎಲ್ಲಿದೆಯಾ, ನನಗೆ ಆಟ ಆಡಿಸ್ಬೇಡ, ಬಾ ಬೇಗ ಅಂತ ಸೀತಾ ಕೂಗ್ತಿದ್ದಾಳೆ. ಹೀಗಾಗಿ ಕತೆ ತುಂಬ ಅದ್ಭುತವಾಗಿ ಹೋಗ್ತಾ ಇದೆ. ಈ ಕಡೆ ದುಃಖದಲ್ಲಿದ್ದಾರೆ, ತುಂಬ ನೋವಿನಲ್ಲಿದ್ದಾರೆ. ಆದರೆ ಸುಬ್ಬಿ ಎಂಟ್ರಿ ಕೊಟ್ಟ ಮೇಲೆ ಈ ಕತೆ ಹೇಗೆ ಹೋಗುತ್ತೆ, ಸುಬ್ಬಿ ಸಿಹಿ ಪಾತ್ರವನ್ನು ಹೇಗೆ ಮಾಡ್ತಾಳೆ, ಸಿಹಿಯನ್ನು ಸಿಹಿ ರೂಪವನ್ನು ಇರುವಂಥ ಸೇಮ್ ಸಿಹಿ ಥರ ಇರೋ ಸುಬ್ಬಿ ಸೀತಾರಾಮ್ನ ತಂದೆ ತಾಯಿ ಅಂತ ಒಪ್ಕೋತಾಳ, ಸೀತಾರಾಮ್ ಮನೆ ಸೇರ್ತಾಳ, ಕತೆ ತುಂಬ ಅದ್ಭುತವಾಗಿದೆ. ನೀವು ಕೂಡ ಸೀತಾರಾಮ್ ಸೀರಿಯಲ್ ಅಭಿಮಾನಿಗಳಾಗಿದ್ದಲ್ಲಿ ಸಿಹಿ ಪಾತ್ರ, ಸಿಹಿ ಮರಣದ ನಂತರ ಸುಬ್ಬಿ ಎಂಟ್ರಿ ಕೊಟ್ಟರೆ ಹೇಗಿರುತ್ತೆ? ನಿಮಗೂ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ಟಿ ಆರ್ ಪಿಯಲ್ಲಿ ಸೀತಾರಾಮೇ ಮೊದಲನೇ ಸ್ಥಾನದಲ್ಲಿದೆ. ಸಿಹಿ ಪಾತ್ರ, ಸಿಹಿ ಕುಲು ಕುಲು ನಗು ಪಾತ್ರ, ಅವಳ ಮಾತು, ಅವಳ ಕತೆ ಅಭಿಮಾನಿಗಳಿಗಂತೂ ತುಂಬ ಇಷ್ಟ. ಸಿಹಿ ಸಾಯ್ತಾಳ, ಮರಣ ಹೊಂತಾಳ ಅನ್ನೋದು ಯಾರೂ ಊಹಿಸಿರಲಿಲ್ಲ. ಆದರೆ ಈ ಸೀರಿಯಲ್ನಲ್ಲಿ ತುಂಬ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಸಿಹಿ ಮರಣದ ನಂತರ ಸೇಮ್ ಅದೇ ಅವಳ ಥರನೇ ಇರೋ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಳೆ, ಅವಳು ಸುಬ್ಬಿ ಥರ. ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.